ತಮಿಳುನಾಡು ರಾಜ್ಯದ ಬಿಎಸ್‌ಪಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಆರ್ಮ್ ಸ್ಟಾಂಗ್ ರವರ ಕೊಲೆ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಮತ್ತು ಕೊಲೆಗೈದ ಆರೋಪಿಗಳನ್ನು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು ಹಾಗೂ ನೊಂದ ಸಂತ್ರಸ್ತ ಕುಟುಂಬಕ್ಕೆ ತಮಿಳುನಾಡು ಸರ್ಕಾರ 2 ಕೋಟಿ ರೂಪಾಯಿಗಳ ಪರಿಹಾರ ನೀಡುವಂತೆ ಆಗ್ರಹಿಸಿ ಇಂದು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಪದಾಧಿಕಾರಿಗಳು ಕರ್ನಾಟಕ ಮತ್ತು ತಮಿಳುನಾಡು ಗಡಿಯಾದ ಅತ್ತಿಬೆಲೆ ಗಡಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಇನ್ನು ಅತ್ತಿಬೆಲೆ ಟೋಲ್ನಿಂದ ಗಡಿಯವರೆಗೆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಪದಾಧಿಕಾರಿಗಳು ಬೃಹತ್ ಜಾಥಾ ನಡೆಸಿ ತಮಿಳುನಾಡು ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ ದೃಶ್ಯ ಕಂಡುಬಂತು. ಹಾಗೆಯೇ ತಮಿಳುನಾಡು ಸರ್ಕಾರ ದಲಿತರಿಗೆ ರಕ್ಷಣೆ ನೀಡಬೇಕು ಎಂದು ಒತ್ತಾಯಿಸಿ ಕೆಲಕಾಲ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ದೃಶ್ಯ ಕಂಡುಬಂತು. ಇನ್ನು ಸ್ಥಳಕ್ಕೆ ಅತ್ತಿಬೆಲೆ ಪೊಲೀಸರು ಆಗಮಿಸಿ ಪ್ರತಿಭಟನಾಕಾರರ ಮನವಿ ಪತ್ರ ಸ್ವೀಕರಿಸಿದರು. ಇನ್ನು ಬೃಹತ್ ಪ್ರತಿಭಟನೆಯಲ್ಲಿ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ Hebbal Venkatesh, K Mariyappa, Muni Anjinappa, KC Nagaraj, Belathur Venkatesh, Kadugodi Sonnappa, Raju, Ganganna, Murugan, Rajesh, Shakuntalamma, Bommasandra Renuka, SK Venkatesh, C Venkatesh, Ittanguru Suresh, Prabuddha, Satish, Pattapat Suresh, Chetan, Venkatarao, Tirupalya Satish, Kallahalli Ravi, M Srinivas, K Sampath ಮತ್ತಿತರರು ಭಾಗವಹಿಸಿದ್ದರು.
ಬರಲಿ, ಪೊಲೀಸ್ ಬರಲಿ, ಪೊಲೀಸ್ ಬರಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕು ಎಲ್ಲಿಗೆ ತನಕ ಹೋರಾಟ? ಪ್ರಜಾತಂತ್ರಕ್ಕಾಗಿ ಹೋರಾಟ. ಛೀ ಸರ್ಕಾರ, ಛೀ ಛೀ ಸರ್ಕಾರ, ತಮಿಳುನಾಡು ಸರ್ಕಾರ. ಪ್ರಜಾತಂತ್ರಕ್ಕಾಗಿ ಹೋರಾಟ. ಎಲ್ಲಿಗೆ ತನಕ ಹೋರಾಟ?
ಹತ್ಯೆ ಮಾಡಿದ ಕೊಲೆಗಡುಕರನ್ನು ಗೂಂಡಾಕ್ಟಲ್ಲಿ ಬಂಧಿಸಲೇಬೇಕು. ಕೊಲೆಗಡುಕರ ಮೇಲೆ ಗೂಂಡಾಕ್ಟ ಹಾಕಿ ಗಡಿಪಾರು ಮಾಡಲೇಬೇಕು. ಆರ್ಮ್ಸ್ಟ್ರಾಂಗ್ ಅವರನ್ನು ಹತ್ಯೆ ಮಾಡಿರುವ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡಿನ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡಿನ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆಗಿರುವ ಆರ್ಮ್ಸ್ಟ್ರಾಂಗ್ ಕುಟುಂಬಕ್ಕೆ 2 ಕೋಟಿ ಪರಿಹಾರ ನೀಡಲೇಬೇಕು. 2 ಕೋಟಿ ಪರಿಹಾರ ನೀಡದಿದ್ದರೆ ಡಿಎಂಕೆ ಸರ್ಕಾರ ವಿರುದ್ಧವಾಗಿ ಹೋರಾಟ. ಸಿಬಿಐಗೆ ವಹಿಸಲೇಬೇಕು. ಆರ್ಮ್ಸ್ಟ್ರಾಂಗ್ ಅವರನ್ನು ಹತ್ಯೆ ಮಾಡಿರುವ ಕೊಲೆಗಡುಕರಿಗೆ ಕಾನೂನು ಸೂಕ್ತ ಕ್ರಮ ಜರುಗಿಸಲೇಬೇಕು. ಕೋಟಿ ಪರಿಹಾರ ನೀಡಲೇಬೇಕು. ಕೊಲೆ ಆಗಿರುವ ಆರ್ಮ್ಸ್ಟ್ರಾಂಗ್ ಕುಟುಂಬಕ್ಕೆ 2 ಕೋಟಿ ಪರಿಹಾರ ನೀಡಲೇಬೇಕು. ವಿರುದ್ಧವಾಗಿ ಹೋರಾಟ ಬೇಕೇ ಬೇಕು. ಬೇಕೇ ಬೇಕು.
ದಲಿತರಿಗೆ ರಕ್ಷಣೆ ಕೊಡದ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇರೆ ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು. ಬಡ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆರ್ಮ್ಸ್ಟ್ರಾಂಗ್ ಕೊಲೆಯನ್ನು ಸಿಬಿಐಗೆ ವಹಿಸಲೇಬೇಕು. ಆರ್ಮ್ಸ್ಟ್ರಾಂಗ್ ಕುಟುಂಬಕ್ಕೆ 2 ಕೋಟಿ ಪರಿಹಾರ ನೀಡಲೇಬೇಕು. ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡಿನ ಸರ್ಕಾರ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಜೈ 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 ಭೀಮ್! ಜೈ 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 ಭೀಮ್! ಯಾರಿಗೆ ಬಂತು, ಎಲ್ಲಿಗೆ ಬಂತು? ಏ ಯಾರಿಗೆ ಬಂತು, ಎಲ್ಲಿಗೆ ಬಂತು? ಏ ಯಾರು ಕಾಣದ ಸ್ವಾತಂತ್ರ್ಯ, ನಾವ್ಯಾರು ಕಾಣದ ಸ್ವಾತಂತ್ರ್ಯ, ಏ ಬಡವರ ಕಾಣದ ಸ್ವಾತಂತ್ರ್ಯ.
ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರಿಗೆ ರಕ್ಷಣೆ ಕೊಡದ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡ ವಿರೋಧಿ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡಿನ ಸರ್ಕಾರ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡು ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡಿನ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆರ್ಮ್ಸ್ಟ್ರಾಂಗ್ ಕೊಲೆ ಅತ್ಯಂತ ದಾರುಣ್ಯವಾಗಿರುವಂತದ್ದು, ಖಂಡಿಸಲೇಬೇಕು. ಆರ್ಮ್ಸ್ಟ್ರಾಂಗ್ ಕೊಲೆಯನ್ನು ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಿ ಗಡಿಪಾರು ಮಾಡಲೇಬೇಕು. ದಲಿತರಿಗೆ ರಕ್ಷಣೆ ಕೊಡದ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರಿಗೆ ರಕ್ಷಣೆ ಕೊಡದ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆರ್ಮ್ಸ್ಟ್ರಾಂಗ್ ಕೊಲೆಯನ್ನು ಸಿಬಿಐಗೆ ವಹಿಸಲೇಬೇಕು. ಆರ್ಮ್ಸ್ಟ್ರಾಂಗ್ ಕುಟುಂಬಕ್ಕೆ 2 ಕೋಟಿ ಪರಿಹಾರ ನೀಡಲೇಬೇಕು. ಆಗೋವರೆಗೂ ಹೋರಾಟ, ಆಗೋವರೆಗೂ ಹೋರಾಟ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಆರ್ಮ್ಸ್ಟ್ರಾಂಗ್ ಕುಟುಂಬಕ್ಕೆ 2 ಕೋಟಿ ಪರಿಹಾರ ನೀಡಲೇಬೇಕು. ಕೊಲೆಯನ್ನು ಸಿಬಿಐಗೆ ವಹಿಸಲೇಬೇಕು. ಆರ್ಮ್ಸ್ಟ್ರಾಂಗ್ ಕೊಲೆಯನ್ನು ಸಿಬಿಐಗೆ ವಹಿಸಲೇಬೇಕು. ಆರ್ಮ್ಸ್ಟ್ರಾಂಗ್ ಕೊಲೆ ಮಾಡಿರುವ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಹುಜನ ನಾಯಕ ಆರ್ಮ್ಸ್ಟ್ರಾಂಗ್ ಅನ್ನು ಕೊಲೆ ಮಾಡಿರುವ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಹುಜನ ನಾಯಕ ಆರ್ಮ್ಸ್ಟ್ರಾಂಗ್ ಅನ್ನು ಕೊಲೆ ಮಾಡಿರುವ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕು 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 ಬೇಕು. ಏನಿದು?
ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಬೇಕೇ ಬೇಕು, ಬೇಕೇ ಬೇಕು.
ಡಿಎಂಕೆ ಸರ್ಕಾರಕ್ಕೆ, ದಲಿತ ವಿರೋಧಿ ಮುಖ್ಯಮಂತ್ರಿ ಸ್ಟಾಲಿನ್ಗೆ, ಆರ್ಮ್ಸ್ಟ್ರಾಂಗ್ ರಕ್ಷಣೆ ನೀಡದ ಅಯೋಗ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ, ದಲಿತರನ್ನು ಹೀನಾಯವಾಗಿ ಕಾಣುವ ಸರ್ಕಾರಕ್ಕೆ, ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ, ದಲಿತರಿಗೆ ರಕ್ಷಣೆ ನೀಡದ ಸರ್ಕಾರಕ್ಕೆ, ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ, ಭೂ ಮಾಲೀಕರು ಏಜೆಂಟ್ ಡಿಎಂಕೆ ಸರ್ಕಾರಕ್ಕೆ, ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ, ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ. ಯಾರಿಗೆ ಬಂತು, ಎಲ್ಲಿಗೆ ಬಂತು? ಏ ಯಾರಿಗೆ ಬಂತು, ಎಲ್ಲಿಗೆ ಬಂತು? ಏ ಯಾರು ಕಾಣದ ಸ್ವಾತಂತ್ರ್ಯ.
ಆರ್ಮ್ಸ್ಟ್ರಾಂಗ್, ದಲಿತ ಮುಖಂಡರಾದ ಆರ್ಮ್ಸ್ಟ್ರಾಂಗ್ ಅವರ ಕೊಲೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಅದರ ಮನವಿ ಪತ್ರ ಇರೋದು ಮಾನ್ಯ DSP ಸಾಹೇಬರು ಬರಬೇಕಾಯ್ತು, ಆದ್ರೆ ಅವ್ರ ಯಾವ ಮೀಟಿಂಗ್ ಇರೋದ್ರಿಂದ ಅವ್ರು ಬರೋಕ್ಕಾಗಲ್ಲ, ತಗೊಂಡು ಕಳಿಸಿ ಅಂತ ಹೇಳಿದಾರೆ. ನಿಮ್ಮ ಮನವಿ ಪತ್ರವನ್ನು ಮಾನ್ಯ DSP ಸಾಹೇಬರ ಕಚೇರಿಗೆ ಕಳಿಸಿ ಅದನ್ನ ಸರ್ಕಾರಕ್ಕೆ ಮುಟ್ಟೋ ಥರ ಏರ್ಪಾಟ್ ಮಾಡ್ತೀವಿ.
ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಅತ್ತಿಬೆಲೆ ಭಾಗದ ತಮಿಳುನಾಡು ಗಡಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಉದ್ದೇಶ ತಮಿಳುನಾಡಿನ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಂತಹ ಆರ್ಮ್ಸ್ಟ್ರಾಂಗ್ ಅವರು ಈ ಹಿಂದೆ ಕೊಲೆ ಆಗಿದೆ. ಈ ಕೊಲೆ ಆಗಿರ್ತಕ್ಕಂಥ ಘಟನೆಯನ್ನ ಖಂಡಿಸಿ ಇವತ್ತು ರಸ್ತೆ ತಡೆ ಮಾಡಿ ನಾವು ಪ್ರತಿಭಟಿಸ್ತಾ ಇದ್ದೇವೆ. ಈ ಒಂದು ಕೊಲೆ ನಮ್ಮೆಲ್ಲರಿಗೂ ಕೂಡ ಬಹಳ ಆಘಾತಕಾರಿ ಆಗಿದೆ. ಯಾಕೆ ಅಂತಂದ್ರೆ ಇವತ್ತು ತಮಿಳುನಾಡಿನಲ್ಲಿ ನಿರಂತರವಾಗಿ ಇಡೀ ದೇಶದ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯಗಳನ್ನ ಓಲೈಸಿ ನೋಡೋದಾದ್ರೆ ತಮಿಳುನಾಡಿನಲ್ಲಿ ನಿರಂತರವಾಗಿ ಅತಿ ಹೆಚ್ಚು ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ, ದಲಿತರ ಕೊಲೆಗಳಾಗ್ತಾ ಇದೆ.
ತಮಿಳುನಾಡು ದ್ರಾವಿಡ ನಾಡು, ದ್ರಾವಿಡ ಮಕ್ಕಳು ಏನಲ್ಲಿ ದ್ರಾವಿಡ ಕುಟುಂಬಗಳು, ದ್ರಾವಿಡ ಜನರು ಬದುಕ್ತಾ ಇರ್ತಕ್ಕಂಥ ನಾಡು ಅದು. ಅದು ಕೇವಲ ದ್ರಾವಿಡ ನಾಡು ಅಂತ ನಾವು ಹೇಳೋದಕ್ಕಷ್ಟೇ ಸೀಮಿತ ಆಗಿದೆ. ಆದ್ರೆ ಯಾವುದೇ ರೀತಿ ದ್ರಾವಿಡರಿಗೆ ಅಲ್ಲಿ ರಕ್ಷಣೆ ಇಲ್ಲ. ದ್ರಾವಿಡ ಪಕ್ಷ ಅಧಿಕಾರಕ್ಕೆ ಬಂದ್ರು ಕೂಡ ಆದ್ರೆ ಅಲ್ಲಿ ದಲಿತರಿಗೆ, ನಿರ್ಗತಿಕರಿಗೆ, ಬಡವರಿಗೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಒಂದು ರಾಷ್ಟ್ರೀಯ ಪಕ್ಷ, ಬಹುಜನ ಪಕ್ಷದ ಅಧ್ಯಕ್ಷರನ್ನೇ ಕೊಲೆ ಮಾಡ್ತಾರಂದ್ರೆ ಇನ್ನು ಜನಸಾಮಾನ್ಯರ ಬದುಕು, ಅವರ ರಕ್ಷಣೆ ಯಾವ ರೀತಿ ಅಂತೇಳಿ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇವತ್ತು ಆರ್ಮ್ ಸ್ಟ್ರಾಂಗ್ ಅವರ ಕೊಲೆ ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅತ್ಯಂತ ಉಗ್ರವಾಗಿ ನಾವು ಖಂಡಿಸ್ತಾ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಒತ್ತಾಯಗಳಿಷ್ಟೇ. ಏನು ಆರ್ಮ್ ಸ್ಟ್ರಾಂಗ್ ಅವರು ಇವತ್ತು ಕೊಲೆ ಆಗಿದ್ದಾರೆ, ನಮ್ಮನ್ನ ಕಳ್ಕೊಂಡಿದ್ದಾರೆ. ಆದ್ರೆ ಒಂದು ಆರ್ಮ್ ಸ್ಟ್ರಾಂಗ್ ಇವತ್ತು ಸತ್ತಿದ್ರೆ ತಮಿಳುನಾಡು ಅಥವಾ ದೇಶಾದ್ಯಂತ ನೂರಾರು ಆರ್ಮ್ ಸ್ಟ್ರಾಂಗ್ ಅವರು ಹುಟ್ಟಿದ್ದಾರೆ. ಅವರ ಸಿದ್ಧಾಂತ, ಅವರ ಆಲೋಚನೆ, ಅವರ ಕನಸು ಯಾವತ್ತೂ ಸಾಯೋದಿಲ್ಲ. ಒಬ್ಬ ಆರ್ಮ್ ಸ್ಟ್ರಾಂಗ್ ಅವ್ರನ್ನ ಕೊಲೆ ಮಾಡಿರ್ಬೋದು ಮನುವಾದಿಗಳು, ಜಾತಿವಾದಿಗಳು, ಆದ್ರೆ ಆ ಆರ್ಮ್ ಸ್ಟ್ರಾಂಗ್ ಅವರ ಆಲೋಚನೆ ಏನಿತ್ತು, ಅವರ ಸಿದ್ಧಾಂತ ಏನಿತ್ತು, ಅವರ ಗುರಿ ಉದ್ದೇಶಗಳೇನಿತ್ತು, ಅದು ಸಾಯೋದಿಲ್ಲ. ಸಾಯೋದಕ್ಕೆ ನಾವು ಬಿಡೋದಿಲ್ಲ. ಅವರ ಹೋರಾಟವನ್ನ, ಅವರ ಕನಸನ್ನ, ಅವರ ಸಿದ್ಧಾಂತವನ್ನ ನಾವು ಮುನ್ನಡೆಸೋದಕ್ಕೆ ನಾವು ನೂರಾರು ಜನ ಎದ್ದು ಬರ್ತೀವಿ ಅಂತೇಳಿ ತಮಿಳುನಾಡು ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ನನಗೆ ಒಂದು ಅನುಮಾನ ಇದೆ. ಏನು 6 ಜನ ಸೇರಿ ಕೊಲೆ ಮಾಡಿದ್ದಾರೆ ಆರ್ಮ್ ಸ್ಟ್ರಾಂಗ್ ಅವ್ರನ್ನ, ಅದರಲ್ಲಿ ಒಬ್ಬರನ್ನ ಎನ್ಕೌಂಟರ್ ಮಾಡಿದ್ದಾರೆ. 6 ಜನ ಕೊಲೆ ಮಾಡಿದ್ರೆ 8 ಜನನ ಬಂಧಿಸಿದ್ದಾರೆ, ಒಬ್ಬರನ್ನ ಎನ್ಕೌಂಟರ್ ಮಾಡಿದ್ದಾರೆ ಅಂದ್ರೆ ಇದ್ರ ಹಿಂದೆ ಏನು, ಇದ್ರ ಹಿನ್ನೆಲೆ ಹುನ್ನಾರ ಏನು ಅಂತೇಳಿ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದು ನಮಗೆ ಅನಿಸ್ತಾ ಇರೋದೇನಂದ್ರೆ ಈ ಕೊಲೆ ಹಿಂದೆ DMK ಸರ್ಕಾರ ಇದೆ. ಇದು ರಾಜಕೀಯ ಪಿತೂರಿಯ ಒಂದು ಕೊಲೆ, ರಾಜಕೀಯ ಹುನ್ನಾರದ ಒಂದು ಕೊಲೆ ಇದು. ಇದರ ಹಿಂದೆ ಸ್ಟಾಲಿನ್ ಅವರೇ ಇದೆ ಅಂತೇಳಿ ನಮ್ಗೆ ಅನುಮಾನ ಇದೆ. ಯಾಕೆ ಹೇಳ್ತೀನಿ ಅಂದ್ರೆ 2011ರಲ್ಲಿ ಸ್ಟಾಲಿನ್ ಅವರ ವಿರುದ್ಧವಾಗಿ ಆರ್ಮ್ ಸ್ಟ್ರಾಂಗ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಆ ಒಂದು ದುರುದ್ದೇಶನ ಇಟ್ಕೊಂಡು ಇವತ್ತು ಆರ್ಮ್ ಸ್ಟ್ರಾಂಗ್ ಅವರು ಕೊಲೆ ಆಗಿದ್ದಾರೆ ಅಂತೇಳಿ ನಮ್ಗೆ ಅನುಮಾನ ಇದೆ. ಇವತ್ತು ಆರ್ಮ್ ಸ್ಟ್ರಾಂಗ್ ಅವರು ಏನು ಕೊಲೆ ಆಗಿದ್ದಾರೆ, ಈಗ ಏನು ಅವರು ಕೊಲೆ ಮಾಡಿದಂತವ್ರು ಡೆಲಿವರಿ ಬಾಯ್ಗಳ ವೇಷದಲ್ಲಿ ಏನು ಟೀ ಶರ್ಟ್ಗಳು ಹಾಕೊಂಡು ನಾವು ಫುಡ್ ಡೆಲಿವರಿ ಮಾಡ್ತೀವಿ ಅಂತೇಳಿ ಬಂದು ಏಕಾಏಕಿ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರ ಜೊತೆ ಸುತ್ತಮುತ್ತ ಜನ ಇದ್ರು ಕೂಡ ಸಂಚು ರೂಪಿಸಿ ಅವ್ರನ್ನ ಕೊಲೆ ಮಾಡಿದ್ದಾರೆ. ಆದ್ರೆ ಈ ಕೊಲೆ ಏನು ಆರ್ಮ್ ಸ್ಟ್ರಾಂಗ್ ಅವರು ಆಗಿದ್ದಾರೆ, ಈ ಕೊಲೆ ಕೇಸನ್ನ ಸಿಬಿಐಗೆ ಒಪ್ಪಿಸ್ಬೇಕು. ಮತ್ತೆ ಏನು ಆರ್ಮ್ ಸ್ಟ್ರಾಂಗ್ ಅವರ ಕುಟುಂಬಕ್ಕೆ DMK ಸರ್ಕಾರ 2 ಕೋಟಿ ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ. ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಯಾರು ಕೊಲೆ ಆಗಿದ್ದಾರೆ ಅವ್ರ ಮೇಲೆ ಗೂಂಡಾ ಆಕ್ಟ್ ಹಾಕಿ ಅವರನ್ನ ಗಡಿಪಾರು ಮಾಡಬೇಕು, ರಾಜ್ಯದಿಂದ ಗಡಿಪಾರು ಮಾಡಬೇಕು. ಮತ್ತೆ ಆರ್ಮ್ ಸ್ಟ್ರಾಂಗ್ ಅವ್ರ ಕುಟುಂಬಕ್ಕೆ ಸರಿಯಾದಂತ ನ್ಯಾಯ ಸಿಗಬೇಕು ಅಂತ ನಮ್ಮ ಒತ್ತಾಯ.
ಏನು ತಮಿಳುನಾಡಿನಲ್ಲಿ ಈ ತಿಂಗಳ 5ನೇ ತಾರೀಕು ಒಂದು ಕೊಲೆ ಆಗತ್ತೆ. ಕೊಲೆ ಆಗಿದ್ದೆಲ್ಲಪ್ಪ ಅಂದ್ರೆ ಎಲ್ಲೋ ಒಂದು ಬಾರ್ಡರ್ ಅಲ್ಲಲ್ಲ, ರಾಜಧಾನಿ ಚೆನ್ನೈಯಲ್ಲಿ ನಡೆದಂತ ಒಂದು ಕೊಲೆ. ಕೊಲೆ ಆಗಿರುವಂತ ವ್ಯಕ್ತಿ ಯಾರು ಅಂದ್ರೆ ಇಡೀ ನ್ಯಾಷನಲ್ ಪಕ್ಷದ ಒಬ್ಬ ಅಧ್ಯಕ್ಷ, ಇಡೀ ತಮಿಳುನಾಡಿನ BSP ರಾಜ್ಯಾಧ್ಯಕ್ಷನಾಗಿದ್ದಂತ ಒಬ್ಬ ವ್ಯಕ್ತಿ. ಆತ ಏನಾಗಿದ್ದ ಅಂದ್ರೆ ಒಬ್ಬ ಅಡ್ವೊಕೇಟ್ ಆಗಿದ್ದಂತ ಒಬ್ಬ ವ್ಯಕ್ತಿ, ಸಂಪೂರ್ಣವಾಗಿ ಕಾನೂನನ್ನ ತಿಳ್ಕೊಂಡಿರುವಂತ ವ್ಯಕ್ತಿ. ಅನೇಕ ಜನ ವಕೀಲರುಗಳನ್ನ ಇವತ್ತು ಹೈಕೋರ್ಟ್ ಅಲ್ಲಿ ಬಡವರಿಗೆ ನ್ಯಾಯ ದೊರಕಿಸುವ ನಿಟ್ಟಲ್ಲಿ ಆತ ತಯಾರು ಮಾಡಿ ಬಿಟ್ಟಿದ್ದಾನೆ ಅಂತಂದ್ರೆ ಅಂತ ಒಬ್ಬ ವ್ಯಕ್ತಿ ಕೊಲೆ ಆಗಿದೆ. ಕೊಲೆ ಒಂದು ಪ್ಲಾನ್ಡ್ ಆಗಿ ಕೊಲೆ ನಡೀತಾ ಇದೆ. ಅನೇಕ ದಿನಗಳಿಂದ ಈತನ ಕೊಲೆಗೆ ಪ್ಲಾನ್ ಹಾಕಿ ಕೊಲೆ ಮಾಡಿದ್ದಾರೆ ಅಂತಂದ್ರೆ ಸರ್ಕಾರ ಮತ್ತೆ ಅಲ್ಲಿ ಗೂಢಾಚಾರ ಇಲಾಖೆ, ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಮಾಹಿತಿ ಕೊಡುವಂತಹ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ದಲಿತ ವಿರೋಧಿಯಾಗಿದೆಯಾ? ಅಥವಾ ರಾಜಧಾನಿಯಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ ಅಂದ್ರೆ ಗಡಿ ಭಾಗದಲ್ಲಿ, ಈಗ ಹಳ್ಳಿಗಳ ಕಡೆ Kerala border, Tamil Nadu border, Andhra border ಅಲ್ಲಿ ಬದುಕುವಂತ ದಲಿತರ ಕತೆ ಏನ್ ಸ್ವಾಮಿ ಅಂತ ನಾವಿವತ್ತು ಮುಖ್ಯಮಂತ್ರಿಗಳನ್ನ ಕೇಳಬೇಕಾಗಿದೆ. ನಾವು ADMK ಸರ್ಕಾರ ಅಪ್ಪಟ ದಲಿತ ವಿರೋಧಿ ಅಂತ ನಾವೆಲ್ಲ ಕೂಡ ಭಾವಿಸಿದ್ದು ಕೂಡ, ಅಪ್ಪಟ ದಲಿತ ವಿರೋಧಿ ಸರ್ಕಾರ ADMK ಅಂತ ತಿಳ್ಕೊಂಡು ಇಡೀ ದಲಿತ ಸಮುದಾಯ ಇವತ್ತು DMK ಸರ್ಕಾರನ ಅಧಿಕಾರಕ್ಕೆ ತಂದಿದ್ದು ಕೂಡ. DMK ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸ್ವಾಮಿ ದಲಿತರನ್ನ ಟಾರ್ಗೆಟ್, ಅದರಲ್ಲಿ ದಲಿತ ಮುಖಂಡರುಗಳೇ ಟಾರ್ಗೆಟ್ ಆದ್ರೆ ನಾವು ಬದುಕೋದು ಯಾರಿಗೆ, ಎಲ್ಲಿ ಬದುಕಬೇಕು, ನಾವು ನ್ಯಾಯಕ್ಕಾಗಿ ಯಾರನ್ನು ಕೇಳಬೇಕಾಗಿದೆ? ಈ ದೇಶದ ನರೇಂದ್ರ ಮೋದಿ ಅವರು ಇಡೀ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅಂತ ಸಂದರ್ಭದಲ್ಲಿ ಏನು DMK ಸರ್ಕಾರ ಹಿಂದುಳಿದ ಜಾತಿಗೆ ಸೇರಿದಂತವ್ರು, ನಿಮ್ ತಂದೆ ಒಳ್ಳೆ ಆಡಳಿತ ಕೊಟ್ಟಿದ್ರು, ನೀವು ಅವ್ರ ಮಗ ಆದಂತ ಸ್ಟಾಲಿನ್ ಅವರು, ನೀವು ಕೂಡ ಕಷ್ಟ ಸುಖದಿಂದ ಬಂದಂತವ್ರು, ಒಳ್ಳೆ ಆಡಳಿತನ ಜನಕ್ಕೆ ಕೊಡ್ತೀರಿ ಅಂತ ನಾವೆಲ್ಲ ಕೂಡ ಭಾವಿಸಿದ್ವು. ವಿಶೇಷವಾಗಿ ದಲಿತ ಜನಾಂಗಕ್ಕೆ ನೀವು ಒಳ್ಳೆ ಒಂದು ನ್ಯಾಯನ ಕೊಡ್ತೀರಿ ಅಂತ ನಾವೆಲ್ಲ ಭಾವಿಸಿ ಅಧಿಕಾರಕ್ಕೆ ತಂದವು. ತಂದಂತ ಸಂದರ್ಭದಲ್ಲಿ ಇಂಥ ಒಬ್ಬ BSP ಮುಖಂಡನಿಗೆ, ಒಬ್ಬ ನ್ಯಾಷನಲ್ ಪಕ್ಷದ ಒಬ್ಬ ಸ್ಟೇಟ್ ಪ್ರೆಸಿಡೆಂಟ್ಗೆ ಇವತ್ತು ಕೊಲೆ ಆಗಿರುವಂತದ್ದು, ಇತ್ತೀಚೆಗೆ A3 ಆಗಿರ್ತಕ್ಕಂಥವನ್ನ ಶೂಟ್ ಮಾಡ್ತೀನಿ ಅಂತಂದ್ರೆ ಇವತ್ತು ನಮ್ಗೆ ಅನುಮಾನ ಪ್ರಾರಂಭ ಆಗ್ತಾ ಇದೆ.
ಸರ್ಕಾರನೇ ಈ ಕೊಲೆಯಲ್ಲಿ ಭಾಗಿಯಾಗಿ ಇರ್ತಕ್ಕಂಥ ಒಂದು ಗುಮಾನಿ ಇವತ್ತು ನಮಗೆ ಪ್ರಾರಂಭ ಆಗಿದೆ. ದಯಮಾಡಿ ಈ ಕೂಡಲೇ ದಲಿತರಿಗೆ ರಾಜ್ಯದಲ್ಲಿ ತಮಿಳುನಾಡಿನಲ್ಲಿ ನ್ಯಾಯ ಸಿಗಬೇಕು. ತಮಿಳುನಾಡಲ್ಲಿ ದಲಿತರಿಗೆ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಇಡೀ ದೇಶದಾದ್ಯಂತ ಎಲ್ಲ ದಲಿತರು ಕೂಡ ನ್ಯಾಯಕ್ಕಾಗಿ ಒತ್ತಾಯ ಮಾಡಿ ಎಂತ ಹೋರಾಟಕ್ಕೂ ನಾವು ರೆಡಿಯಾಗಿದ್ದೇವೆ. ತಮಿಳುನಾಡಿನ ಚೆನ್ನೈ ಮುತ್ತಿಗೆ ಹಾಕ್ಬೇಕಾ, ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕ್ಬೇಕಾ, ಅಥವಾ ತಮಿಳುನಾಡಿಂದ ಬರೋ ಬಸ್ಗಳು ನಾವು ಅಡ್ಡ ಹಾಕ್ಬೇಕಾ ಅನ್ನೋ ತೀರ್ಮಾನಗಳು ತಗೋಬೇಕಾಗತ್ತೆ. ಸರ್ಕಾರಕ್ಕೆ ಏನು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನೀವೇನು ದೊಡ್ಡ ಇವರು ಅಂತ ತಿಳ್ಕೊಂಡಿರ್ಬೋದು, ನನ್ನಲ್ಲಿ ಪೊಲೀಸ್ ಇದೆ, ನಾನು ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಮೋದಿಯವ್ರ ಕತೆ ಏನಾಯ್ತು ಒಂದು ಸಲ ಯೋಚನೆ ಮಾಡಿ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸಂವಿಧಾನ ಬದಲಾಯಿಸ್ತೀನಿ ಅಂತ ಹೊರಟಾಗ ಇವತ್ತು ಹುಡುಕಾಡೋ ಪರಿಸ್ಥಿತಿ ಬಂದಿದೆ. ಮುಂದೆ ನಿಮಗೂ ಕೂಡ ಈ ಗತಿ ಬರಬಾರ್ದು. ಯಾಕೆ ಅಂದ್ರೆ ಮತ್ತೆ ADMK ಅಧಿಕಾರಕ್ಕೆ ಬಂದ್ರೆ ಪುಟ್ಟ ದಲಿತ ವಿರೋಧಿ ನೀತಿ ಸಂವಿಧಾನ ಅದು ಕೂಡ ಬದಲಾವಣೆ ಮಾಡುತ್ತೆ. ಆದ್ದರಿಂದ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ನಿಮ್ಮ ತಂದೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಅದನ್ನ ನೀವು ಪಾಲಿಸ್ಕೊಂಡು ಹೋಗ್ಬೇಕು. ಇಲ್ಲವಾದ್ರೆ ನಿಮ್ಮ ಸರ್ಕಾರನ ಆದಷ್ಟು ಬೇಗ ನಾವು ಕೆಳಗಿಳಿಸುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೆ ಒಡನಾಡಿ ಎಲ್ಲ ಹೋರಾಟಗಾರರು ಕೂಡ ಏನ್ ಇವತ್ತು ಕರ್ನಾಟಕದ ಗಡಿಯಲ್ಲಿ ಬಂದು ಭಾಗವಹಿಸಿದ್ದಾರೆ, ಭಾಗವಹಿಸಿದಂತ ಎಲ್ಲ ಹೋರಾಟಗಾರರಿಗೆ ಎಲ್ಲ, ಯಾಕೆಂದ್ರೆ ದಿನಬೆಳಗಾದ್ರೆ ಕನ್ನಡ ತಮಿಳು ಅಂತ ಕಿತ್ತಾಡೋಂತ ಜನ ಕನಿಷ್ಠ ಆರ್ಮ್ ಸ್ಟ್ರಾಂಗ್ ವಿಷಯದಲ್ಲಿ ನಾವೆಲ್ಲರೂ ಕೂಡ ಇವತ್ತು ತಮಿಳುನಾಡಿಗೆ ನಾವು ವಿರುದ್ಧ ನಿಂತಿದ್ದೇವೆ, ಆರ್ಮ್ ಸ್ಟ್ರಾಂಗ್ ಪರ ನಿಂತಿದ್ದೇವೆ. ಆರ್ಮ್ ಸ್ಟ್ರಾಂಗ್ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗ್ಲಿಲ್ಲ ಅಂದ್ರೆ ನಾವು ಎಂತ ಹೋರಾಟಕ್ಕೂ ಕೂಡ ಸಿದ್ಧರಾಗಿರ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಕರ್ನಾಟಕ ಘಟಕದ ವತಿಯಿಂದ ಇವತ್ತು ತಮಿಳುನಾಡು ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಎಫ್ ರವರನ್ನ DMK ಸರ್ಕಾರ ಕೊಂದು ಹಾಕಿದೆ. ಇವತ್ತು ಅದನ್ನ ಕೊಂದು ಹಾಕಿರ್ತಕ್ಕಂಥ ಹತ್ಯೆ ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ನೀವು ಈ ದಲಿತರನ್ನ, ಶೋಷಿತರನ್ನ, ಹಿಂದುಳಿದ ವರ್ಗದವ್ರನ್ನ, ಇತರ ಶೋಷಿತ ವರ್ಗಗಳನ್ನ ನೀವು ಸಾವಿರಾರು ವರ್ಷಗಳಿಂದ ಕೊಲ್ತಾ ಬಂದಿದ್ದೀರಿ. ಇನ್ನು ಮುಂದೆ ನಡೆಯಲ್ಲ. ಈ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಇವತ್ತು ಜಾರಿಯಲ್ಲಿದೆ. ನಿಮ್ಮ ಆಟ ಯಾವತ್ತೂ ಕೂಡ ಸದಾಕಾಲ ನಡೆಯಲ್ಲ. ಅದಕ್ಕೋಸ್ಕರ ನಾವು ನೀವು ಆರ್ಮ್ ಸ್ಟ್ರಾಂಗ್ ಏನು ಹತ್ಯೆ ಖಂಡಿಸಿ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯ ಸಿಗ್ಲಿಲ್ಲ ಅಂದ್ರೆ, ಅವ್ರಿಗೆ ರಕ್ಷಣೆ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ, ಚೆನ್ನೈ ಚಲೋ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ.
Act cannot be tolerated. We strongly condemn against the DMK government as we are making a Protest in a rainy day. It is very tough times for all the Dalit people who have been oppressed all over the country, and yet we are strongly organizing our forces, and we recall Baba Sahib Ambedkar's quote, such kinds of activity will enrage us, will always politicize us, but it will never make us fear, educate, organize, agitate. Jai Bhim.
ತಮಿಳುನಾಡಿನ ದಲಿತ ಮುಖಂಡರು ಇವತ್ತು ಅವರು ಒಬ್ಬರನ್ನ ಸಾಯಿಸಿರ್ಬೋದು, ಅವರ ಮುಖಾಂತರವಾಗಿ ನಾವೆಲ್ಲರನ್ನೂ ಉಟ್ಕೊಂಡಿದ್ದೀರಿ. ಅವ್ರ ಹೆಸರು ಹೇಳಕ್ಕೆ ನಾವೆಲ್ಲ ಇದ್ದೀರಿ ಅಂತ ಅನ್ನೋದಕ್ಕೆ ನಾವು ಈ ಒಂದು ದೊಡ್ಡ ಹೋರಾಟವನ್ನು ರೂಪಿಸಬೇಕು. ಈ ದೇಶದಲ್ಲಿ ಮಾಯಾವತಿಯವರು ಈಗಾಗಲೇ ಒಂದು ಕಾಷನ್ ಕೊಟ್ಟಿದ್ದಾರೆ. ಏನಪ್ಪಾ ಅದು ಅಂತಂತಂದ್ರೆ, ಎಲ್ಲಾ ರಾಜ್ಯಗಳಲ್ಲೂ BSP ಅವರು ಆರ್ಮ್ಸ್ಟ್ರಾಂಗ್ನ ಕೊಲೆ ಮಾಡಿರೋದನ್ನ ಖಂಡಿಸಿ ಎಲ್ಲಾ ದೇಶದಲ್ಲೂ, ಈ ದೇಶದ ಎಲ್ಲಾ ರಾಜ್ಯಗಳಲ್ಲೂ ಹೋರಾಟ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರಾಗಿ ನಾವು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಮೊದಲ ಬಾರಿಗೆ ಗಡಿ ಭಾಗ ಏನು ತಮಿಳುನಾಡು ಮತ್ತೆ ಕರ್ನಾಟಕ ಮತ್ತು ಗಡಿ ಭಾಗ ಇದೆ, ಈ ಗಡಿ ಭಾಗದಲ್ಲಿ ನಾವು ಒಂದು ಹೋರಾಟ ಮಾಡಿ ಅವ್ರ ಕುಟುಂಬಕ್ಕೆ 2 ಕೋಟಿ, ಸ್ಟಾಲಿನ್ ಸರ್ಕಾರದಿಂದ 2 ಕೋಟಿ ಪರಿಹಾರ ಕೊಡಬೇಕು. ಮತ್ತೆ ಅವರು ಸ್ಟಾಲಿನ್ ಸರ್ಕಾರನೇ ಈ ಕೊಲೆ ಮಾಡಿರೋದು ಅಂತೇಳಿ ಖಂಡಿಸ್ತಾ, ಯಾಕೆ ಕಾರಣ ಏನು ಅಂತಂತಂದ್ರೆ, ಮೂರನೇ ಆರೋಪಿ ಯಾರಿದ್ನೋ ಅವನ್ನ ನಿನ್ನೆ ಎನ್ಕೌಂಟರ್ ಮಾಡಿ ಸಾಯಿಸಿದ್ದಾರೆ. ಯಾಕೆ ಕಾರಣ? ಅವನು ಸತ್ಯ ಬಾಯ್ ಬಿಡ್ತಾನ ಅಂತಂತೇಳಿ ಅವರು ಸಾಯಿಸಿದ್ರ ಅಂತ ಅನ್ನೋದು ಗುಮಾನಿ ಬರ್ತದೆ. ಅದರಿಂದ ದಯಮಾಡಿ ನಾವು ಹೇಳೋದು ಏನಂತಂತಂದ್ರೆ, ಈ ಆರ್ಮ್ಸ್ಟ್ರಾಂಗ್ ಕೊಲೆನ CBI ತನಿಖೆ ಕೊಡಬೇಕು. CBIನವರು ಯಾವುದೇ ಪಕ್ಷಪಾತ ಇಲ್ಲದೆ ತನಿಖೆ ಮಾಡಿ ಈ ಸರ್ಕಾರದ ವಿರುದ್ಧವಾಗಿ ತೀರ್ಪನ್ನು ಕೊಡಬೇಕು ಅಂತ ಬಿಟ್ಟು ನಾನು ಈ ಸರ್ಕಾರನ ಒತ್ತಾಯ ಮಾಡ್ತಾ, ಈ ಸ್ಟಾಲಿನ್ ಸರ್ಕಾರ ಕೊಲೆಗೆ ಸರ್ಕಾರ ಅಂತ ಹೇಳ್ತಾ.
ಅಂಬೇಡ್ಕರ್ವಾದಿ, ಅನೇಕ ಯುವಕರಿಗೆ ಆದರ್ಶವಾಗಿರ್ತಕ್ಕಂತಹ ಆನಂದ್ ಮಾಸ್ಟರ್ ಅವರು ಹತ್ಯೆಯಾಗಿದ್ದು ಬಹಳ ಖಂಡನೀಯ. ಖಂಡನೆಯನ್ನ ಖಂಡಿಸಿ ಇಂದು ಗಡಿಭಾಗ, ಕರ್ನಾಟಕದ ಗಡಿಭಾಗ ಅಂತ ಅತ್ತಿಬೆಲೆಯಲ್ಲಿ ಸಂಘಟನೆಗಳ ಒಕ್ಕೂಟದ ಎಲ್ಲ ರಾಜ್ಯ ಅಧ್ಯಕ್ಷರುಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಜಯ ಸಿಗ್ಲಿ. ಮತ್ತೆ ಇಂತಹ ಕೃತ್ಯಗಳು ಮುಂದಿನ ದಿನಗಳಲ್ಲಿ ನಡೀಬಾರ್ದಂತಹ ರೀತಿಯಲ್ಲಿ ಇವತ್ತಿನ ಅಲ್ಲಿನ ತಮಿಳುನಾಡು ಸರ್ಕಾರ, ಸ್ಟಾಲಿನ್ ಸರ್ಕಾರ ಮುಂದಿನ ದಿನಗಳಲ್ಲಿ ಇಂತಹ ಕೆಲಸಗಳಾಗದಿದ್ದಂಗೆ ಉನ್ನತವಾದಂತಹ ಕ್ರಮಗಳನ್ನು ವಹಿಸಬೇಕು. ಇಲ್ಲವಾದ್ರೆ ದಲಿತ ಸಮಾಜ ಬಹಳ ಎಚ್ಚೆತ್ಕೊಂಡು ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹಮ್ಮಿಕೊಳ್ತಾರೆ. ಅವರ ಕುಟುಂಬಕ್ಕೆ ನೋವನ್ನು ಭರಿಸುವಂತ ಶಕ್ತಿ ದಯಮಯ ಭಗವಾನ್ ಬುದ್ಧರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣನವರು ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಹೋರಾಟಕ್ಕೆ ನ್ಯಾಯ ಸಿಗಲಿ ಅಂತ ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.